ನಾಲ್ಕೈದು ದಿನಗಳಿಂದ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದ ಉತ್ತರ ಪ್ರದೇಶ ಮೂಲದ ವಲಸೆ ಕಟ್ಟಡ ಕಾರ್ಮಿಕನೊಬ್ಬ ಚಿಕಿತ್ಸೆ ಫಲಕಾರಿಯಾಗದೆ ಜಿಲ್ಲಾಸ್ಪತ್ರೆಯಲ್ಲಿ ಇಹಲೋಕ ತ್ಯಜಿಸಿದ್ದು ನಿರ್ಗತಿಕನಾಗಿದ್ದ ಅವನ ಶವವನ್ನು ಗ್ರಾಮಸ್ಥರು ಹಿಂದೂ ಧಾರ್ಮಿಕ ಪದ್ಧತಿಯಂತೆ ಶವ ಸಂಸ್ಕಾರ ನೆರವೇರಿಸಿ ಅನಾಥ ಶವಕ್ಕೆ ಸಹೃದಯ ಗ್ರಾಮಸ್ಥರು ಆಸರೆಯಾದ ಅಪರೂಪದ ಘಟನೆ ಬೇಲೂರು ತಾಲೂಕಿನ ಅರಳಿ ಪಟ್ಟಣದಲ್ಲಿ ವರದಿಯಾಗಿದೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಶಿಕುಮಾರ್ ಮಾತನಾಡಿ ಸುಮಾರು ಆರೇಳು ವರ್ಷಗಳಿಂದ ಪಟ್ಟಣದಲ್ಲಿ ಬಾಡಿಗೆ ಮನೆ ಪಡೆದುಕೊಂಡು ಜೀವನ ಸಾಗಿಸುತ್ತಿದ್ದ ಅವರಿಗೆ ಸಂಬಂಧಿಕರು ಯಾರೂ ಸಂಪರ್ಕದಲ್ಲಿ ಇರಲಿಲ್ಲ ಹಾಗಾಗಿ ಕಳೆದ ಎರಡು ದಿನಗಳ ಹಿಂದೆ ತೀವ್ರ ಅನಾರೋಗ್ಯದಿಂದ ಬಳಲಿ ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಅವರನ್ನು ಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳವಾರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಗ್ಗೆ ಮೃತಪಟ್ಟಿದ್ದು ಈ ಸಂಬಂಧ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಮೃತನ ಸಂಬಂಧಿಕೊಂಡಿದ್ದಾರೆ ಯಾರು ಇಲ್ಲದ ಕಾರಣ ಗ್ರಾಮ ಪಂಚಾಯಿತಿ ನೆರವಿನೊಂದಿಗೆ ಪಟ್ಟಣದ ಕೇಶವ ನಗರದ ಸ್ಮಶಾನದಲ್ಲಿ ಹಿಂದೂ ಸಂಪ್ರದಾಯದಂತೆ ಶವ ಸಂಸ್ಕಾರವನ್ನು ಗ್ರಾಮದ ಯುವಕರ ಸಹಕಾರದೊಂದಿಗೆ ನೆರವೇರಿಸಲಾಗಿದೆ ಎಂದರು ಈಗ ಅಕಸ್ಮಾತ್ ಹುಷಾರಿಯಲ್ಲಿ ಇರಲಿಲ್ಲ ಅವನಿಗೆ ಅಲ್ಲಿ ರೋಡಲ್ಲಿ ಬಿದ್ದಿದ್ದ ನಾವೇ ಕರ್ಕೊಂಡು ಮನೆಗೆ ಬಿಟ್ಟು ಆಮೇಲೆ ಮಂಗಳವಾರ ದಿವಸ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಂಟ್ ಮಾಡಿದ್ದು ಆಸ್ಪತ್ರೆಯಲ್ಲಿ ಐದಾರು ವರ್ಷದಿಂದ ಈ ಮನುಷ್ಯ ಅರಳ್ಳಿಲಿ ವಾಸವಾಗಿದ್ದು ಗಂಗಣ್ಣ ಅವರ ಮನೆಯಲ್ಲಿ ಬಾಡಿಗೆ ಇರ್ತಾರೆ ಇವರಿಗೆ ಯಾವುದೇ ತರಹದ ಸಂಬಂಧಗಳು ಇರೋದಿಲ್ಲ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಅನ್ನೋರು ಯಾರು ಇರಲಿಲ್ಲ ಅವನು ಐದು ವರ್ಷದಿಂದ ಯಾರು ಸಮೇತ ಇಲ್ಲಿ ಬಂದು ಹೋಗಿರೋದು ಇರ್ಲಿಲ್ಲ ಆ ರೀತಿ ಈಗ ಮಂಗಳವಾರ ಹುಷಾರಿಲ್ಲ ಅನ್ನೋದಕ್ಕೆ ಬಾಡಿಗೆ ಮನೆಯವರೇ ತಗೋಗಿ ಸುಂದ್ರಣ್ಣ ಅನ್ನೋರು ಅವರು ಸೇರಿ ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ ಅರಹಳ್ಳಿ ಆಸ್ಪತ್ರೆಯಲ್ಲಿ ಆಗಲ್ಲ ಅಂದಿದ್ದಕ್ಕೆ ಹಾಸನ ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ ಅಲ್ಲಿ ಕಲ್ಸ್ಕೊಟ್ಟಿರ್ತಾರೆ ರವಿ ಅನ್ನೋರು ಹಾಸನಲ್ಲಿ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ರಾತ್ರಿ ನಿಧನರಾಗಿರ್ತಾರೆ ಇವತ್ತು ಅವರಿಗೆ ಯಾರೂ ಸಂಬಂಧಿಕರಿಲ್ಲದ ಕಾರಣ ಅರಹಳ್ಳಿಯ ಎಲ್ಲ ಗ್ರಾಮಸ್ಥರು ಸೇರಿ ಎಲ್ಲ ಯುವಕರು ಸೇರಿ ಮತ್ತು ಮನೆ ಮಾಲೀಕರು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ನಾವು ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತು ಸಾರ್ವಜನಿಕವಾಗಿ ಎಲ್ಲರೂ ಸೇರಿ ಈ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತೇವೆ ಈ ವೇಳೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಶೇಖರ್ ಪೊಲೀಸ್ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮಂಜೇಗೌಡ ಅಶೋಕ್ ಗೌಡ ಸುಂದರರೈ ರೈ ಮಂಜುನಾಥ್ ದೀಪು ಯೋಗೇಶ್ ಕಿರಣ್ ಸಂದೇಶ್ ಶಾರದಾಸ್ವಾಮಿ ಹಾಗೂ ಇನ್ನಿತರರು ಹಾಜರಿದ್ದರು ಗಣೇಶ್ ಟಿವಿಫೋರ್ಟಿಸಿಕ್ಸ್ ಮಲೆನಾಡು ನ್ಯೂಸ್ ಬೇಲೂರು